ಎಲ್ಲರಿಗೂ ನಮಸ್ಕಾರ ರೀಪ. ನೋಡ್ರಿ, ಧಾರವಾಡ ತಾಲೂಕಿನ ಧಾರವಾಡ ಜಿಲ್ಲೆಯ ಹೆಬ್ಬಳ್ಳಿ ಕ್ಷೇತ್ರ. ಈ ಹೆಬ್ಬಳ್ಳಿ ಕ್ಷೇತ್ರದೊಳಗೆ ಸದ್ಗುರು ವಾಸುದೇವರ ಮಠ, ಸದ್ಗುರು ಶಿವಾನಂದರ ಮಠನೂ ಅಂತಾರೆ ಇದಕ್ಕೆ. ಹೆಬ್ಬಳ್ಳಿ ಕ್ಷೇತ್ರ ಕ್ಷೇತ್ರ ಆಗಕ್ಕೆ ಕಾರಣ ಸದ್ಗುರು ವಾಸುದೇವ ಮಹಾಸ್ವಾಮಿಗಳು ಇಲ್ಲಿ ನೆಲೆಸಿದ್ದು. ಇಲ್ಲಂತಂದ್ರೆ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳು ಇಲ್ಲಿ ನೆಲೆಯಾಗಿದ್ದು ಅಂತ ಹೇಳ್ಬೋದು. ಈಗಾಗಲೇ ನೀವು ಸಾಕಷ್ಟು ಭಜನಾ ಪದದೊಳಗೆ ಲಾಸ್ಟ್ ಮುದ್ರಿಕೆ ಒಳಗೆ ನೀವೆಲ್ಲ ಕೇಳಿರ್ತೀರಿ. ಏನಪ್ಪ ಅಂತಂದ್ರೆ ಹೆಬ್ಬಳ್ಳಿ ಕ್ಷೇತ್ರದೊಳಗೆ ಸದ್ಗುರು ವಾಸುದೇವ ಮಹಾಸ್ವಾಮಿಗಳು, ಸದ್ಗುರು ಶಿವಾನಂದ ಮಹಾಸ್ವಾಮಿಗಳು ಅಂತೇಳಿ ಹೆಬ್ಬಳ್ಳಿ ಕ್ಷೇತ್ರದವರ ಚಂದ್ರಪ್ಪ ಚಲವಾದಿ ಅಂತೇಳಿ ಹಾಡುಗಳನ್ನ ರಚನೆ ಮಾಡಿದಂಥವ್ರು. ನೋಡ್ರಿ, ಇಲ್ಲಿ ನಾವು ಮಠಕ್ಕೆ ಬರ್ತಾ ಇದ್ದೀವಿ. ಸದ್ಗುರು ವಾಸುದೇವರ ಮಠ ಅಂತ ಹೇಳ್ಬೋದು. ಇಲ್ಲಿ ಮಠದೊಳಗೆ ನೋಡ್ರಿ, ಶಿವಾನಂದ ಮಹಾಸ್ವಾಮಿಗಳು ಹೆಬ್ಬಳ್ಳಿ ಇವ್ರದ್ದು. ನಂತರ ಸದ್ಗುರು ವಾಸುದೇವ ಮಹಾಸ್ವಾಮಿಗಳು ಅಂತ ಹೇಳ್ಬೋದು. ನೋಡ್ರಿ, ಈಗಾಗಲೇ ಮಠಕ್ಕೆ ಬಂದ್ವಿ ನಾವು. ತಾವೆಲ್ಲ ನೋಡ್ಬೋದು ಇಲ್ಲಿ. ಇದು ಮಠದ ಒಂದು ಮುಂಬಾಗಿಲ ಅಂತ ಹೇಳ್ಬೋದು. ಹಾಗೆ ಒಳಗೆ ಹೋಗೋಣ ನಾವೀಗ. ಇಲ್ಲಿ ನೋಡ್ರಿ, ಇವರು ಇಲ್ಲಿ ಮಠಕ್ಕೆ ಬಂದಾರೆ. ನಮ್ಮ ಬಸವರಾಜ್ ಸುನಗಾರ್ ಅವರು, ನಮ್ಮ ಪುಟ್ಟಮ್ಮ ಇವರು ಇಲ್ಲೇ ಮಠಕ್ಕೆ ಬಂದಾರ. ಇಲ್ಲಿ ನೋಡ್ರಿ, ಹಂಗೆ ಬರ್ತಾ ಇದ್ದೀವಿ ನಮಗೆ. ಸದ್ಗುರು ವಾಸುದೇವ ಮಹಾಸ್ವಾಮಿಗಳ ಗದ್ದುಗೆ ನೋಡ್ರಿ, ಇವರು ಕೂಡ ಅಲ್ಲಿ ನಮಸ್ಕಾರ ಮಾಡಕತ್ತಾರ. ಸದ್ಗುರು ವಾಸುದೇವ ಮಹಾಸ್ವಾಮಿಗಳ ಗದ್ದುಗೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ, ದಯಮಾಡಿ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹೆಬ್ಬಳ್ಳಿ ಕ್ಷೇತ್ರದ ಸದ್ಗುರು ವಾಸುದೇವ ಮಹಾಸ್ವಾಮಿಗಳು ಅವರ ಗದ್ದುಗೆ ನೋಡ್ರಿ. ಅಜ್ಜಾರು ಹೆಂಗೆ ಕುಂತಾರ ಇಲ್ಲಿ. ಅಜ್ಜಾರಿಗೆ ಬಂದು ನಡ್ಕೊಂಡವರು ಅವರ ಆಶೀರ್ವಾದದಿಂದ ಅವರೆಲ್ಲ ಮುಂದೆ ಹೋಗ್ಯಾರ ಅಂತೇಳಿ ನಾವು ಹೇಳ್ಬೋದು. ಹಿಂಗೆ ನೋಡ್ರಿ, ಇಲ್ಲಿ ಮೇಲೆ ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೀತ್ರಿ. ಇಲ್ಲಿ ಸದ್ಗುರು ವಾಸುದೇವ ಅಪ್ಪರ್ದು ಮತ್ತು ಶಿವಾನಂದ ಅಪ್ಪರ್ದು ಪುಣ್ಯತಿಥಿ ನಡೀತೈತಿ. ಇಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಸಂಪೂರ್ಣಾನಂದ ಮಹಾಸ್ವಾಮಿಗಳು ಸಾಕಿನ ಇಬ್ರಾಂಪುರ ಇವರು ಪ್ರತಿ ವರ್ಷವೂ ಇಲ್ಲಿ ಶಿವಾನಂದ ಮಠಕ್ಕೆ ಬಂದ ಸಾಕಷ್ಟು ಜನ ಭಕ್ತರು ಇವರು ಪ್ರವಚನಕ್ಕೆ ಈ ಮಠಕ್ಕೆ ಬರ್ತಾಯಿದ್ರು. ಹಂಗೆ ನೋಡ್ರಿ, ಇಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಶಿವಾನಂದ ಮಹಾಸ್ವಾಮಿಗಳು ಮತ್ತು ಪರಮ ಪೂಜ್ಯರಾಗಿರ್ತಕ್ಕಂಥ ವಾಸುದೇವ ಅಪ್ಪರು.
ಈ ವಿಡಿಯೋನ ತಾವೆಲ್ಲ ಪೂರ್ತಿಯಾಗಿ ನೋಡಿದ್ರೆ ನಮಗೆಲ್ಲ ಗೊತ್ತಾಕತಿ. ಇಲ್ಲಿ ನೋಡ್ರಿ, ಈ ಗದ್ದಿಗೆಯೊಳಗೆ ಗುರು ಗೋವಿಂದ ಭಟ್ರು ಮತ್ತು ಸಂತ ಶರೀಫರು ಇವರು ಕೂಡ ಇಲ್ಲಿದ್ದಾರೆ. ಹಂಗೆ ಬರ್ರಿ ಮತ್ತೆ ಇಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋ ಐತಿ, ಅಕ್ಕ ಮಹಾದೇವಿ ಫೋಟೋ. ನಂತರ ನೋಡ್ರಿ, ಇಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂತಹ ಶ್ರೀ ಬಸವರಾಜ ಮಹಾಸ್ವಾಮಿಗಳು ಶಿವಾನಂದ ಮಠ ಹೆಬ್ಬಳ್ಳಿ ಅಂತ ನೋಡ್ರಿ. ಇಲ್ಲಿ ಬಸವರಾಜ ಮಹಾಸ್ವಾಮಿಗಳು ಇಲ್ಲಿ ಲಿಂಗೈಕ್ಯ ಆಗಿರ್ತಕ್ಕಂಥ ಅವರ ಗದ್ದುಗೆ ಅಂತ ಹೇಳ್ಬೋದು. ತಾವೆಲ್ಲ ನೋಡ್ರಿ, ಇದು ಬಸವರಾಜ ಮಹಾಸ್ವಾಮಿಗಳು ಗದ್ದುಗೆ.
ಇಲ್ಲಿ ಏನಪ್ಪಾ ಅಂತಂದ್ರೆ ಪ್ರತಿ ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಸಾವಿರಾರು ಜನ, ಸಾವಿರಾರು ಸಕಲ ಸದ್ಭಕ್ತರು ಕೂಡಿಕೊಂಡು ಈ ಮಹಾಸ್ವಾಮಿಗಳ ಪುಣ್ಯತಿಥಿ ಆಚರಣೆ ಮಾಡ್ತಾರೆ. ಇಲ್ಲಿ ನೋಡ್ರಂಗ ಇಲ್ಲಿ ಸಕಲ ಸಾಧು ಸಂತರ ಒಂದು ಫೋಟೋವನ್ನು ಈ ಮಠದಲ್ಲಿ ಐತಿ. ಇವ್ರು ನೋಡ್ರಿ, ಇವರು ಯಾವ ಸಂತರು ಅಂತ ಗೊತ್ತಾಗೋದು. ಸಕಲ ಸಾಧು ಸಂತರು ಇವರೆಲ್ಲ. ಇದ್ರೊಳಗೆ ವಾಸುದೇವರಪ್ಪರು ಇರ್ಬೋದು, ಶಿವಾನಂದಪ್ಪರು ಅದಾರ, ಆಮ್ಯಾಗ ಸಿದ್ಧಾರೂಢಪ್ಪರು ಅದಾರ. ಎಲ್ಲ ಸಕಲ ಒಟ್ಟ ಸಕಲ ಸಂತರು ಅಂತ ಹೇಳ್ಬೋದು. ಹೌದಾ? ಹಾಂ ನೋಡ್ರಿ, ವಾಸುದೇವಪ್ಪರ ಮಠ ಇದು. ಈ ಮಠಕ್ಕೊಮ್ಮೆ ನೀವು ಬರ್ಬೇಕ್ರಿ, ಬಂದ ಅಪ್ಪರ ದರ್ಶನ ಪಡ್ಕೋಬೇಕು. ತಾವೆಲ್ಲ ಜೀವನದೊಳಗೆ ಭಾಗ್ಯವನ್ನು ಪಡ್ಕೋಬೇಕು. ಇಡೀ ಇಡೀ ನಾಡಿನ ತುಂಬೆಲ್ಲ ಹೆಸರುವಾಸಿಯಾಗಿರ್ತಕ್ಕಂತಹ ಹೆಬ್ಬಳ್ಳಿ ಕ್ಷೇತ್ರದೊಳಗೆ ಸದ್ಗುರು ವಾಸುದೇವರ ಮಠ, ಸದ್ಗುರು ಶಿವಾನಂದರ ಮಠ ಅಂತೇಳಿ ಹೆಸರುವಾಸಿಯಾಗಿರ್ತಕ್ಕಂತಹ ಹೆಬ್ಬಳ್ಳಿ ಕ್ಷೇತ್ರ ಇದು. ತಾವೆಲ್ಲ ಸಕಲ ಸದ್ಭಕ್ತರು ಒಮ್ಮೆ ತಾವೆಲ್ಲ ತಮ್ಮ ಕೆಲಸದ ಬಿಡು ಮಾಡಿಕೊಂಡ ಇಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥವ್ರು ಬ್ರಹ್ಮಾನಂದ ಮಹಾಸ್ವಾಮಿಗಳು ಮತ್ತು ಮಾತೋಶ್ರೀ ಆಗಿರ್ತಕ್ಕಂತಹ ಅನ್ಸಮ್ಮ ತಾಯಿಯವರು ಸದಾ ಇಲ್ಲಿರ್ತಾರೆ. ಭಕ್ತರಿಗೆ ಅಲ್ಲಿ ಭಕ್ತರು ಬಂದ್ರೆ ಇದು ಹಿಂಗಪ್ಪ ಇದು ಹಿಂಗಪ್ಪ ಅಂತೇಳಿ ನಮಗೆಲ್ಲ ದಾರಿ ದೀಪವಾಗಿರುವಂತಹ ಅನ್ಸಮ್ಮ ತಾಯಿಯವರು ಮತ್ತು ಬ್ರಹ್ಮಾನಂದ ಸ್ವಾಮಿಗಳು ಇಲ್ಲಿ ಸದಾ ಇರ್ತಾರೆ. ತಾವೆಲ್ಲ ಇಲ್ಲಿ ಬರ್ರಿ, ಪರಮ ಪೂಜ್ಯರ ಒಂದು ಆಶೀರ್ವಾದ ಪಡ್ಕೊಳ್ರಿ. ತಮ್ಮ ಜೀವನದೊಳಗೆ ಸುಖ ಶಾಂತಿಯನ್ನು ಕಾಣ್ಬೋದು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ.
ನೋಡ್ರಂಗ ವಾಸುದೇವರ ಮಠದಿಂದ ಮೈಲಾರಲಿಂಗೇಶ್ವರ ದೇವಸ್ಥಾನ, ಇದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಗೋಪುರ ಕಟ್ಟಿ ನೋಡ್ರಿ, ಮೈಲಾರಲಿಂಗೇಶ್ವರ ಈಶ್ವರಲಿಂಗ ಕಾಂತಾನ. ಈಗ ಹಂಗೆ ಮತ್ತು ನಾವೇನಪ್ಪ ಅಂದ್ರೆ ಹೆಬ್ಬಳ್ಳಿ ಈ ಊರು ಕ್ಷೇತ್ರ ಆಗಕ್ಕೆ ಈಗೇನು ನಿಮಗೆಲ್ಲ ನಾವು ವಿಡಿಯೋದ ಮೂಲಕ ತೋರಿಸಿದ್ವಲ್ಲ, ವಾಸುದೇವರ ಮಠ ಮತ್ತು ಶಿವಾನಂದರ ಮಠ, ಆ ಅಪ್ಪಾರ ದಯದಿಂದ ಕ್ಷೇತ್ರ ಆಗೈತೆ ಅಂತ ಹೇಳ್ಬೋದು. ನಾವು ಹಂಗೆ ಈಗ ಊರೊಳಗೆ ಬರಾಕತ್ತೀವಿ. ಮಠದೊಳಗೆ ಅಪ್ಪಾರ ದರ್ಶನ ಮಾಡ್ಕೊಂಡು ಪಂಚಾಯತಿ ಹತ್ರ ಆದ ಈಗ ಹೆಬ್ಬಳ್ಳಿ ಒಳಗೆ ಬಂದ್ವಿ. ನಿಮಗೆ ಮೈಲಾರಲಿಂಗೇಶ್ವರ ದೇವಸ್ಥಾನ ತೋರಿಸಿದ್ವಿ. ನಂತರ ಇಲ್ಲೇ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಅಂಬಾಭವಾನಿ ದೇವಸ್ಥಾನ ಐತಿ ಇಲ್ಲಿ. ಅಂಬಾಭವಾನಿ ದೇವಸ್ಥಾನ
ಇಲ್ಲಿ ನೋಡ್ರಿ, ನಿಮ್ಮ ವಿಡಿಯೋ ತೋರ್ಸಾಕತ್ತೀವಿ. ಅಂಬಾಭವಾನಿ ದೇವಸ್ಥಾನ, ವಿಠ್ಠಲ್ ರುಕ್ಮಿಣಿ ದೇವಸ್ಥಾನ. ಈ ಹಂಗೆ ಎದುರುಗಡೆ ಕಾಣ್ತಾ ಇದಲ್ಲ, ಅದು ಬಸವೇಶ್ವರನ ತೇರಿನ ಮನೆ ಅಂತ ಹೇಳ್ತಾರೆ. ಇಲ್ಲಿ ಯುಗಾದಿ ಒಳಗೆ ಬಸವೇಶ್ವರ ಜಾತ್ರೆ ನಡೀತೈತಿ. ಆ ಜಾತ್ರೆ ಒಳಗೆ ಅದು ತೇರಿನ ಮನೆ. ನಾವು ಹಂಗೆ ಮತ್ತೀಗ ಮುಂದೆ ಏನಪ್ಪ ಅಂತಂದ್ರೆ ಬಸವೇಶ್ವರ ದೇವಸ್ಥಾನಕ್ಕೆ ಬರಾಕತ್ತೀವಿ. ಇಲ್ಲಿ ಏನ್ರಪ್ಪ ಅಂತಂದ್ರೆ ಬಸವೇಶ್ವರ ದೇವಸ್ಥಾನ ಮೊದಲು ಇಲ್ಲಿ ಇತ್ತು. ಇದನ್ನು ಈಗ ಕಟ್ಟಡ ಕಟ್ಟಕ್ಕೆ ಪ್ರಾರಂಭ ಮಾಡ್ಯಾರ. ಅದರ ಪಕ್ಕದೊಳಗನ ಈಗ ಆ ಬಸವೇಶ್ವರನ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡ್ಯಾರ. ಈ ಮುಂಚೆ ಇದೇ ದೇವಸ್ಥಾನ ಮೊದಲು ಇದ್ದಿದ್ದು. ಇಲ್ಲಿ ಈಗ ಕಟ್ಟಡ ಕಟ್ಟಾಕತ್ತಾರ. ಅದ್ರ ಸಲುವಾಗಿ ಈಗ ನೋಡ್ರಿ, ಮತ್ತೆ ನಾ ಮುಂದೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಂಗೆ ಬರಲಿ, ಮುಂದೆ ಹೋಗೋಣ. ಈಗ ಬಸವಣ್ಣನ ಮೂರ್ತಿ ಇಲ್ಲಿ ಪಕ್ಕದಲ್ಲಿ ಅಲ್ಲೊಂದು ದೇವಸ್ಥಾನ ಐತಿ. ಆ ದೇವಸ್ಥಾನದೊಳಗೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ ದ್ವಾರ ಬಾಗಿಲಿಗೆ ಬಂದ್ವಿ. ಹೆಬ್ಬಳ್ಳಿ ಕ್ಷೇತ್ರದೊಳಗೆ ಬಸವೇಶ್ವರನ ದೇವಸ್ಥಾನ. ಅದಕ್ಕಿಂತ ಮುಂಚೆ ಇಲ್ಲಿ ಹನುಮಂತ ದೇವರು ನೋಡ್ರಿ, ಹನುಮಂತ ದೇವರ ಮೂರ್ತಿ ಐತಿ. ಮತ್ತು ನಾರಾಯಣ ದೇವರ ಮೂರ್ತಿ ಐತಿ. ಒಳಗೆ ಬಸವೇಶ್ವರ. ಇಲ್ಲಿ ನೋಡ್ರಿ, ಶ್ರೀ ಮೂಗ ಬಸವೇಶ್ವರ. ಮೂಗ ಬಸವೇಶ್ವರನ ಒಂದು ದೇವಸ್ಥಾನ. ಓಂ ನಮಃ ಶಿವಾಯ ಅಂತ ಈ ಬೋರ್ಡ್ ಇದೆ. ಒಳಗಡೆ ಬಸವೇಶ್ವರ ದೇವರು ಅದಾರ. ಇಲ್ಲಿ ಭಕ್ತರು ಬಂದಾರ. ಇವರು ಕುಸುಗಲ್ ಗ್ರಾಮದವರು, ನಂದೀಶ್ ಅನ್ನಾರ ಅಂಥೇಳಿ. ವಿಶೇಷವಾಗಿ ಇಲ್ಲಿ ಶ್ರೀ ಮೂಗ ಬಸವೇಶ್ವರನ ಒಂದು ಸನ್ನಿಧಿಗೆ ಬಂದಾರ. ದೇವರ ಒಂದು ಆಶೀರ್ವಾದ ಪಡೆಯಕ್ಕೆ ಬಂದಾರ. ಇಲ್ಲಿ ಪೂಜಾರಿ ಅವರು ಒಳಗಡೆ ಕಾಯನ್ನು ನೈವೇದ್ಯ ಮಾಡಿ ನೋಡ್ರಿ, ಬಸವೇಶ್ವರನ ಒಂದು ಮೂರ್ತಿ ಹೆಬ್ಬಳ್ಳಿ ಕ್ಷೇತ್ರದೊಳಗೆ ಶ್ರೀ ಮೂಗ ಬಸವೇಶ್ವರ. ಇಲ್ಲಿ ನೋಡ್ರಿ, ಇವರೆಲ್ಲ ಭಕ್ತರು. ಇವರು ನಮ್ಮ ಹೆಬ್ಬಳ್ಳಿ ಶಿವಯ್ಯ ಪೂಜಾರವರು. ಇವರು ಕೂಡ ಇಲ್ಲಿ ಶ್ರೀ ಮೂಗ ಬಸವೇಶ್ವರನ ಒಂದು ಸದ್ಭಕ್ತರು. ಇವರು ನಂದೇಶನರು, ಕುಸುಗಲ್ ಗ್ರಾಮದವರು. ಇವರು ಬಸವೇಶ್ವರನ ಒಂದು ಭಕ್ತರು. ನಾವು ವಿಡಿಯೋ ಮಾಡೋ ಟೈಮ್ದಾಗ ಇವರು ಅಲ್ಲಿ ಬಂದಿದ್ರು. ಈಗ ನೋಡ್ರಿ, ನಿಮಗೆಲ್ಲ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀವಿ. ಇದು ಶಿವಯ್ಯ ಅಜ್ಜಾರ ಅಂಗಡಿ.
ಶಿವಯ್ಯ ಪೂಜಾರವರ ಕಿರಾಣಿ ಅಂಗಡಿ. ಅಲ್ಲೇ ಬಸವೇಶ್ವರ ದೇವಸ್ಥಾನ ಎದುರುಗಡೆ ಐತಿ. ಇಲ್ಲೆಲ್ಲ ಏನಪ್ಪ ಅಂತಂದ್ರೆ ಕಾಯಿ, ಕರ್ಪೂರ, ಊದಿನ ಕಡ್ಡಿ ಎಲ್ಲವನ್ನೂ ಅಲ್ಲಿ ಅಂಗಡಿ ಒಳಗೆ ಸಿಗ್ತೈತಿ. ಈಗ ನೋಡ್ರಿ, ಬಸವೇಶ್ವರನ ಪಕ್ಕದೊಳಗೆ ನೋಡ್ರಿ ಹನುಮಂತ ದೇವರ ಮೂರ್ತಿ ನೋಡ್ರಿ, ಹೆಂಗೈತಿ ದೇವ್ರ ಮೂರ್ತಿ ಭಾರಿ ನೋಡ್ರಿ. ಶಿವಯ್ಯ ಅಜ್ಜಾರ್ ಇಲ್ಲಿ ಹನುಮಂತ ದೇವರ ಒಂದು ಆಶೀರ್ವಾದನ ಪಡ್ಯಾಕತ್ತಾರ. ಹಂಗೆ ನೋಡ್ರಿ ಇಲ್ಲಿ ಬಸವೇಶ್ವರನ ಒಂದು ಸಣ್ಣ ಬಸವೇಶ್ವರ ಇವ. ಇದು ಕೂಡ ಬಸವೇಶ್ವರನ ಮೂರ್ತಿ. ಮುಂದ್ಗಡೆ ಈಶ್ವರಲಿಂಗ. ಇದು ನಾರಾಯಣ ದೇವರ ಮೂರ್ತಿ. ಇಲ್ಲಿ ನಾರಾಯಣ ದೇವರ ಮೂರ್ತಿ ಐತಿ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಈ ಬಸವೇಶ್ವರನ ದೇವಸ್ಥಾನದೊಳಗೆ ಗಜಗೌರಿ ಅಂತೇಳಿ ಒಂದು ದೇವರ ಮೂರ್ತಿ ಐತಿ. ಬಹುಶಃ ಮಾಡಿ ಯಾರು ನೋಡಿರ್ಕಿಲ್ಲ ಅಂತ ಅನ್ಸತಿ. ಇದು ಗಜಗೌರಿ ಮೂರ್ತಿ ನೋಡ್ರಿ. ಆ ಕಡೆ ಈ ಕಡೆ ಆನೆ ಒಂದು ಸಿಂಬಲ್ ಅದಾವ, ನಡು ಗೌರಿ ಮೂರ್ತಿ ಐತಿ ನೋಡ್ರಿ. ದೀಪದ ಎಲ್ಲ ನೋಡ್ರಿ. ಹೆಬ್ಬಳ್ಳಿ ಕ್ಷೇತ್ರದ ಬಸವೇಶ್ವರನ ಒಂದು ವಿಡಿಯೋನ ನಾವು ಮಾಡಕತ್ತೀವಿ. ತಾವೆಲ್ಲ ತಪ್ಪದೆ ಪೂರ್ತಿಯಾಗಿ ನೋಡ್ರಿ. ಇವರು ಪಾರ್ವತಮ್ಮ ಅಂತೇಳಿ ಬಸವಣ್ಣನ ಅಪ್ಪಟ ಸದ್ಭಕ್ತರು. ನಾವು ವಿಡಿಯೋ ಮಾಡೋ ಟೈಮ್ದಾಗ ಅಲ್ಲಿ ಬಂದ್ರೆ ನಮ್ಮದು ವಿಡಿಯೋ ಮಾಡ್ರಿ ಅಂತಂದ್ರೆ ಅಮ್ಮಾರು, ಅವ್ರದ್ದು ವಿಡಿಯೋ ಮಾಡಿದ್ವಿ. ಇವರು ಪಾರ್ವತಿ ಅಮ್ಮಾರು ಅಂತೇಳಿ. ಇವರು ವೀರಭದ್ರೇಶ್ವರನ ಒಂದು ಪೂಜಾರಿಕೆ ಮಾಡುವಂಥವ್ರು ಇವರು ಅಮ್ಮಾರು. ಇವರು ಇಲ್ಲಿ ಬಂದಿದ್ರು. ಇದು ಕಿರಾಣಿ ಅಂಗಡಿ.
ಇಲ್ಲಿ ನೋಡ್ರಿ, ಶಿವಾನಂದ ಬಡಿಗೇರ್ ಅವರ, ಬಸವರಾಜ್ ಸುನಗಾರ್ ಅವರು, ಅವ್ರ ಹೆಸರು ಶಿವಯ್ಯ ಹಿರೇಮಠ ಅವರು. ಇಲ್ಲಿ ನೋಡ್ರಿ, ಅವ್ರು ಇದ್ರಿಗೆ ತೋರಿಸೋಲ್ಲ ಅಂಗಡಿ ಅವ್ರದ್ದು ಅದ, ಶಿವಯ್ಯ ಅಂಗಡಿ. ತಾವೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಅವ್ರ ಅಂಗಡಿ ಒಳಗೆ ಕಾಯಿ, ಕರ್ಪೂರ, ಊದಿನ ಕಡ್ಡಿ ಎಲ್ಲ ಸಿಗ್ತಾವೆ. ಇಲ್ಲಿ ಬರ್ರಿ, ಗುಡಿ ಒಳಗೆ ಬಂದು ಬಸವಣ್ಣನ ದರ್ಶನ ಮಾಡ್ಕೊರಿ. ತಾವೆಲ್ಲ ಧನ್ಯರಾಗ್ರಿ ಅಂತ.
ಏನಿಲ್ತು?
ಚಾವಿ ತಮ್ಮ ಚಾವಿ ಅದ್ರ ಒಳಗಿನ ತೋರಿ.
ಏ ಬೇಡ ಬೇಡ. ಬೇಡ ಬೇಡ.
ಬೇಡ.
ಇದನ್ನ ತಗೊಂಡು ಮಾಡ್ಕೊಂಡು ಮಾಡ್ಕೊಂಡು ದೇವಿ ಮೂರ್ತಿ ತಗೋ. ಗಂಟಿ ಹಂಗ ಬರ್ರಿ ಅಂತ ಒಬ್ಬರ ಮಾಡೋದ್ರಾಗ. ಹಾಂ, ದೇವಿ ಮೂರ್ತಿ ನೋಡ್ರಿ. ಈ ಥರ ಎಷ್ಟ ತಗೋರಿ, ಕೊನೊಳಿ ಏನು ಹೋದ್ರೆ ನೋಡಿ. ಏನು ಸಣ್ಣ ನೋಡಿ.
ಅದಕ್ಕೆ ಹೇಳಿನಿ ನಾನು.
ದೀಪ ತಗೋ, ದೀಪ ತಗೋ.